ತಮ್ಮೆಲ್ಲರ ಪ್ರೀತಿಯಿಂದ ನಂದೇ ಆದಂತ ಒಂದು ಸಣ್ಣ ಹೆಸರು ಮಾಡಲಿಕ್ಕೆ ಏಕೈಕ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಆಶಯ ನನಗೆ ಶ್ರೀರಕ್ಷೆ, ಅದೇ ನನಗೆ ಶ್ರೀರಕ್ಷೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟಪಟ್ಟು ಬಹಳ ನೋವು ನುಂಡು ಬರೆದಂತ ನಮ್ಮ ಸಂವಿಧಾನನ ಯಾರು ತಿದ್ದುಪಡಿ ಮಾಡಿ ಅದನ್ನ ಅಲ್ಲಾಡ್ಸಕ್ಕೆ ಪ್ರಯತ್ನ ಮಾಡಿದ್ರೆ ನನಗೆ ನೀವು ನೇಣು ಹಾಕಿದ್ರು ಸರಿ, ನಾನು ಪ್ರಶ್ನೆ ಮಾಡೋನೆ ನಾನು. ಆದರೆ ನನ್ನ ಜೀವನದಲ್ಲಿ ಅಂಬೇಡ್ಕರ್ ಅವರಿಗೆ ಕಿಂಚಿತ್ತನೂ ಅಪಮಾನ ಮಾಡಂತ ನೀಚ ಕೆಲ್ಸಕ್ಕೆ ಹೋಗಂತ ಅರುಣ್ ಕುಮಾರ್ ನಾನಂತೂ ಅಲ್ಲ. ಆದರೆ ನನ್ನ ವಿರುದ್ಧ ಏನಾದ್ರೂ ಷಡ್ಯಂತ್ರ ಮಾಡೋರಿದ್ರೆ ಈಗಲೂ ಅವ್ರನ್ನ ಸ್ವಾಗತಿಸ್ತೀನಿ. ನಾನು ಹೇಳಿದ್ರೆ ದಯವಿಟ್ಟು ಕಂಪ್ಲೇಂಟ್ ಕೊಡಿ, ನನ್ನ ವಿರುದ್ಧ FIR register ಮಾಡಿ. ನಿಮ್ದು ದಾಖಲೆ ಇರ್ಲಿ, ನಂದು ದಾಖಲೆ ಇರ್ಲಿ, ಜನ ತೀರ್ಮಾನ ಮಾಡ್ತಾರೆ. ಯಾರು ಅಂಬೇಡ್ಕರ್ ಅವ್ರ ಪರವಾದ ಮಾಡ್ತಾರೆ, ಯಾರು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅವರ ಚೇಲಾಗಿರಿ ಹೊಟ್ಟೆ ತುಂಬಿಸ್ಕೊತಾವ್ರೆ ಅಂತ. ಹಾಗಾಗಿ ಬಂಧುಗಳೇ, ಆದ್ರೆ ನಿಮ್ಗೆಲ್ಲ ಒಂದು ಮಾತು ಕೊಡ್ತೀನಿ. ನಾನು ಆಡಂತ ಒಂದೊಂದು ಮಾತು, ನಾನು ಇಡಂತ ಒಂದೊಂದು ಹೆಜ್ಜೆ ನನಗ್ ತೊಂದರೆ ಆಗ್ಲಿ, ಈ ಮಾದಿಗ ಸಮಾಜಕ್ಕೆ ತೊಂದರೆ ಆಗಂತದಂತೂ ಪ್ರಾಣ ಹೋದ್ರಿಡಲ್ಲ ನಾನು, ಪ್ರಾಣ ಹೋದ್ರಿಡಲ್ಲ ನಾನು. ಈ ಒಂದು ಸಿದ್ದರಾಮಯ್ಯನವ್ರಿಗೆ ಕೆಲವರು ಅಂಬೇಡ್ಕರ್ ಅಂತ ಹೋಲಿಸ್ತಾರೆ, ಅಂಬೇಡ್ಕರ್ ಸಿದ್ದರಾಮಯ್ಯ ಅಂತಾರೆ. ಈ ಕಾಂಗ್ರೆಸ್ ಚೇಲಗಳಿಗೆ ಅಂಬೇಡ್ಕರ್ನ ಅವಮಾನ ಮಾಡೋದು ಅನ್ಸಲ್ವಾ? ಅನ್ಸಲ್ವಾ? ಇವೆಲ್ಲ ನರ್ಸತ್ತಿರೋರ, ಇದಕ್ಕೆ ಯಾರು ವಾಯ್ಸ್ ಮಾಡದೇ ಇರೋರು ನರ್ಸತ್ತಿರೋರ ನೀವು? ನಮ್ಗೆ ಏನೇ ಆದ್ರೂ ಬರ್ದಿಟ್ಕೊಳ್ಳಿ, ಇವತ್ತು ಹೇಳ್ತಾ ಇದ್ದೀವಿ. ಅಕ್ಯೂಸ್ ನಂಬರ್ 1 ನಾನು ಕೂಡ ಕಂಪ್ಲೇಂಟ್, HC Mahadevappa. Mysuru ನಗರದಲ್ಲೇ ಒಂದು ಇತಿಹಾಸ ಸೃಷ್ಟಿ ಮಾಡಿದ್ದೀರಾ. ಏನ್ ಗೊತ್ತಾ? ಜಾಮರ್ ಹಾಕೊಂಡು ಹೋಗ್ತಾರೆ ಹಿಂದೆ, ಫೋನ್ ಜಾಮರ್ಸ್ಗಳು. ಅದಾಕದ್ ಯಾರಿಗೆ ಗೊತ್ತಾ? ಬರೀ ಸಿಎಂಗೆ, PMಗೆ, ಗವರ್ನರ್ಗೆ. ಇವತ್ತು ಆ ಸಾಲ್ಗೆ ಹೋಗ್ಬಿಟ್ಟಿದ್ದಾರೆ ನೀವು ಮಾದಿಗಳೆಲ್ಲ. ಹೋರಾಟದ ಪ್ರಭಾವ ಅಂತ ಹೇಳ್ತಾ ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಭೀಮ್, ಜೈ ಜೈ ಭೀಮ್. ಬಂಧುಗಳೇ, ಒಂದು ವಿಚಾರನ ಇವತ್ತು ನಾನು ಭಾಸ್ಕರ್ ಪ್ರಸಾದ್ ಅವರ ಗಮನಕ್ಕೆ ತಂದು ಅವರ ಅಪ್ಪಣೆನೂ ಕೇಳಿ ಒಂದು ಸಣ್ಣದಾಗಿ ಒಂದು 2 ನಿಮಿಷ ಸ್ಪಷ್ಟನೆ ಕೊಡ್ತೀನಿ. ನಾನು ಇವತ್ತಿನ ದಿನ ಮೈಸೂರು ನಗರದಲ್ಲಿ ಈ ವಕೀಲ ವೃತ್ತಿ ಮಾಡಿಕೊಂಡು ತಮ್ಮೆಲ್ಲರ ಪ್ರೀತಿಯಿಂದ ನಂದೇ ಆದಂತ ಒಂದು ಸಣ್ಣ ಹೆಸರು ಮಾಡಲಿಕ್ಕೆ ಏಕೈಕ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತ ಸಂವಿಧಾನದ ಆಶಯನೇ ನನಗೆ ಶ್ರೀರಕ್ಷೆ, ಅದೇ ನನಗೆ ಶ್ರೀರಕ್ಷೆ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟಪಟ್ಟು ಬಹಳ ನೋವು ನುಂಡು ಬರೆದಂತ ನಮ್ಮ ಸಂವಿಧಾನನ ಯಾರು ತಿದ್ದುಪಡಿ ಮಾಡಿ ಅದನ್ನ ಅಲ್ಲಾಡ್ಸಕ್ಕೆ ಪ್ರಯತ್ನ ಮಾಡಿದ್ರೆ ನನಗೆ ನೀವು ನೇಣು ಹಾಕಿದ್ರು ಸರಿ, ನಾನು ಪ್ರಶ್ನೆ ಮಾಡೋನೇನ ನಾನು. ಆದರೆ ನನ್ನ ಜೀವನದಲ್ಲಿ ಅಂಬೇಡ್ಕರ್ ಅವರಿಗೆ ಕಿಂಚಿತ್ತನೂ ಅಪಮಾನ ಮಾಡಂತ ನೀಚ ಕೆಲ್ಸಕ್ಕೆ ಹೋಗಂತ ಅರುಣ್ ಕುಮಾರ್ ನಾನಂತೂ ಅಲ್ಲ. ಆದರೆ ನನ್ನ ವಿರುದ್ಧ ಏನಾದ್ರೂ ಷಡ್ಯಂತ್ರ ಮಾಡೋರಿದ್ರೆ ಈಗಲೂ ಅವ್ರನ್ನ ಸ್ವಾಗತಿಸ್ತೀನಿ. ನಾನು ಹೇಳಿದ್ರೆ ದಯವಿಟ್ಟು ಕಂಪ್ಲೇಂಟ್ ಕೊಡಿ, ನನ್ನ ವಿರುದ್ಧ FIR register ಮಾಡಿ. ನಿಮ್ದು ದಾಖಲೆ ಇರ್ಲಿ, ನಂದು ದಾಖಲೆ ಇರ್ಲಿ, ಜನ ತೀರ್ಮಾನ ಮಾಡ್ತಾರೆ ಯಾರು ಅಂಬೇಡ್ಕರ್ ಅವ್ರ ಪರವಾದ ಮಾಡ್ತಾರೆ, ಯಾರು ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಅವರ ಚೇಲಾಗಿರಿ ಹೊಟ್ಟೆ ತುಂಬಿಸ್ಕೊತಾವ್ರೆ ಅಂತ. ಹಾಗಾಗಿ ಬಂಧುಗಳೇ, ಇದಷ್ಟಕ್ಕೆ ನಿಲ್ಸೋಣ. ಈಗ ಒಳ ಮೀಸಲಾತಿ ವಿಚಾರಕ್ಕೆ ಬರೋಣ. ಇಲ್ಲಿವರೆಗೂ ನಮ್ಮನ್ನ ಒಡೆದ ಆಳುವ ನೀತಿ ಯಾರು ಅನುಸರಿಸ್ತಿದ್ದಾರೆ ಇದನ್ನ? ಬ್ರಿಟಿಷರು. ಹಂಗೆ ನಮಗೇನೆ ಒಂದು ಕೊಂಕನ್ನ ಜೋಡಿಸಿ ನಮ್ಮ ಮೇಲೇನೆ ಅಪಪ್ರಚಾರ ಮಾಡಿ ನಮ್ಮ ಒಳ ಮೀಸಲಾತಿ ನಾವೇನ್ ತಗೋಬೇಕು ಅಂತ ಇದೀವಿ, ನಮ್ಮ ಹಕ್ಕನ್ನ ಉಂಡಿ ತೇಗವರೇನೆ ನಮ್ ವಿರುದ್ಧ ಕೆಲವು ಷಡ್ಯಂತ್ರ ಮಾಡ್ತಾರೆ. ಅದೇ ರೀತಿ ದುರ್ದೈವ ನಮ್ಮ ಸಮಾಜದ ಕೆಲವು ನಾಯಕರುಗಳು ಕೂಡ ಕಾಂಗ್ರೆಸ್ನ ಗುಲಾಮರಾಗಿರಂತವ್ರು ಈ ಷಡ್ಯಂತ್ರದಲ್ಲಿ ಅವರು ಕೂಡ ಭಾಗಿ. ಯಾಕೆಂತಂದ್ರೆ ಯಾವುದೇ ಸಮಾಜ ಆಗ್ಬೋದು, ಯಾವುದೇ ವೃತ್ತಿ ಆಗ್ಬೋದು, ಈ ಕೊಳಕು ಹುಳುಗಳು ಎಲ್ಲ ಕಡೆ ಇರ್ತವೆ. ಆದ್ರೆ ನಿಮ್ಗೆಲ್ಲ ಒಂದು ಮಾತು ಕೊಡ್ತೀನಿ, ನಾನು ಆಡಂತ ಒಂದೊಂದು ಮಾತು, ನಾನು ಇಡಂತ ಒಂದೊಂದು ಹೆಜ್ಜೆ ನನಗ್ ತೊಂದರೆ ಆಗ್ಲಿ, ಈ ಮಾದಿಗ ಸಮಾಜಕ್ಕೆ ತೊಂದರೆ ಆಗಂತದಂತೂ ಪ್ರಾಣ ಹೋದ್ರಿಡಲ್ಲ ನಾನು. ಪ್ರಾಣ ಹೋದ್ರಿಡಲ್ಲ ನಾನು. ಈ ಒಂದು ಗಟ್ಟಿ ಹೋರಾಟ ಏನ್ ಇಲ್ಲಿ ತನಕ ನಡ್ಕೊಂಡು ಬಂದಿದೆ, ಭಾಸ್ಕರ್ ಪ್ರಸಾದ್ ಅವರು ಅವರ ಜೊತೆಗೂಡಿ ನಾವು ವಕೀಲರುಗಳು ಜೋಡಿಸ್ಕೊಂಡ್ರಂತದನ್ನ ಇದಕ್ಕೆ ಒಡೆಯೋದಕ್ಕೆ 108 ಸಂಚುಗಳು ನಡೀತಾ, ಒಡೆಯೋದಕ್ಕೆ 108 ಸಂಚುಗಳು ನಡೀತಾ ಇದೆ. ಎಲ್ಲಿ ತನಕ ನಾನು ಭಾಸ್ಕರ್ ಪ್ರಸಾದ್ ಅವ್ರಿಗೆ ಬರೋದ್ ಬೇಡ ಅಥವಾ ಭಾಸ್ಕರ್ ಪ್ರಸಾದ್ ನನ್ನನ್ನ ಬರೋದ್ ಬೇಡ ಅಂತಾರೆ, ಯಾವ ಮಗನೂ ಕೂಡ ಇದನ್ನ ಅಲ್ಲಾಡ್ಸಕ್ಕೂ ಆಗಲ್ಲ, ಮಗನೂ ಕೂಡ ಅಲ್ಲಾಡ್ಸಕ್ಕಾಗಲ್ಲ ಇದನ್ನ. ನೀವು ತಿಳ್ಕೊಳ್ಳಿ. ಆಮೇಲೆ ನಾವು ಈ ಹೋರಾಟ ಮಾಡೋದು, ನನ್ನ ಇತಿಹಾಸದಲ್ಲಿ ಹತ್ತಾರು ಹೋರಾಟ ಮಾಡಿದ್ದೀನಿ ನಾನು. ಉಪ್ಪಾರ ಸಮಾಜಕ್ಕೂ ಹೋರಾಟ ಮಾಡಿದ್ದೀನಿ, ಕುಂಬಾರ ಸಮಾಜಕ್ಕೂ ಹೋರಾಟ ಮಾಡಿದ್ದೀನಿ. ಸೋಲ್ಬೇಕು, ಗೆಲ್ಬೇಕು, ಗುರಿ ಮುಟ್ಟ ಮಗ ನಾನು. ಏನಾರು ಆಗಲಿ ಗುರಿ ಮುಟ್ಟ ಮಗ ನಾನು. ಅರ್ಧ ಬಿಟ್ಟು ಹೋಗಂತ ನನ್ನ ಜಾಯಮಾನದಲ್ಲೇ ಇಲ್ಲ. ಈ ಒಳ ಮೀಸಲಾತಿನಲ್ಲಿ ಸಿದ್ದರಾಮಯ್ಯನವ್ರಿಗೆ ಕೆಲವರು ಅಂಬೇಡ್ಕರ್ ಅಂತ ಹೋಲಿಸ್ತಾರೆ, ಅಂಬೇಡ್ಕರ್ ಸಿದ್ದರಾಮಯ್ಯ ಅಂತಾರೆ. ಈ ಕಾಂಗ್ರೆಸ್ ಚೇಲಗಳಿಗೆ ಅಂಬೇಡ್ಕರ್ನ ಅವಮಾನ ಮಾಡೋದು ಅನ್ಸಲ್ವಾ? ಅನ್ಸಲ್ವಾ? ಇವೆಲ್ಲ ನರ್ಸತ್ತಿರೋರ, ಇದಕ್ಕೆ ಯಾರು ವಾಯ್ಸ್ ಮಾಡದೇ ಇರೋರು, ನರ್ಸತ್ತಿರೋರ ನೀವು ಎದ್ದೇಳಿ ಈ ನೀಚ್ ಕೆಲಸ ಮಾಡಿ ಅಂಬೇಡ್ಕರ್ ಅವರ ಆಶಯ ಹೆಸರು ಹೇಳ್ಕೊಂಡು ನೀವು ನಿಮ್ಮ ಸ್ವಂತ ಬೇಳೆಕಾಳು ಬೆಳೆಸ್ಕೊಳ್ಳೋದ ಈಗಲೂ ನಿಲ್ಲಿಸಿ ಅಂತ ಹೇಳ್ತಾ, ನಿಮ್ ಮುಂದೆ ಆಗಂತ ಒಳ ಮೀಸಲಾತಿ ಹೋರಾಟದಲ್ಲಿ ಭಾಸ್ಕರ್ ಪ್ರಸಾದ್ ಅವರು ಹೇಳ್ಕೊಂಡು ಬಂದ್ರು. ಆ ಹೋರಾಟ ಮಾಡ್ಕೊಂಡು ಬಂದಾಗ ಏನು ಬ್ಯಾಕ್ಲಾಗ್ ಇತ್ತು ನಿಲ್ತು, ಏನು ಹೊಸ ಪ್ರಮೋಷನ್ ಇತ್ತು ನಿಲ್ತು, ಯಾಕಪ್ಪ ಹೊಸ ನೇಮಕಾತಿಗಳು ನಿಲ್ತು, ಯಾಕಪ್ಪ ಬಡ್ತಿ ನಿಲ್ಸಿಲ್ಲ ನೀವು? ಸಿದ್ದರಾಮಯ್ಯ ಅವ್ರು ತಾನೇ ಹೇಳಿರೋದು ನಿಲ್ಲಿಸ್ತೀವಂತ. ಜಗಜೀವನ್ ರಾಮ್ ಜಯಂತಿ ದಿನ ರಾಜೇಂದ್ರ ಅವ್ರು ಹೇಳಿದ್ರು, ಅದನ್ನ ಒತ್ತು ಕೊಟ್ಟು ಹೇಳ್ತಾ ಇದ್ದೀನಿ. ಸಿದ್ದರಾಮಯ್ಯನವ್ರ ಮಾತ್ಗಾಗಾದ್ರೆ ಏನು ಬೆಲೆ ಇಲ್ವಾ? ಸಿದ್ದರಾಮಯ್ಯನವ್ರು ಸಿಎಂ ಅಥವಾ ಸಾಮಾನ್ಯ ವ್ಯಕ್ತಿನ? ನಾವು ಕೇಳ್ತಾ ಇರೋದು ನಮ್ಮ ಹಕ್ಕು, ನಾವು ಕೇಳ್ತಾ ಇರೋದು ನಮ್ಮ ಸಂವಿಧಾನದಲ್ಲಿ ಘೋಷಣೆ ಆಗಿರೋಂಥದ್ದು, endorsed by 7 judges constitutional bench ಕೊಟ್ರಂತೆ judgment ಅಲ್ಲಿ ಕೇಳ್ತಾ ಇರೋಂಥದ್ದು. ಹಾಗಾಗಿ ನೀವೇನೇ ಷಡ್ಯಂತ್ರ ಮಾಡಿದ್ರು, ನೀವೇನೇ ಕೇಸ್ ಹಾಕಕ್ ಮುಂದೆ ಬಂದ್ರು, ನೀವೇನೇ ತರದ ನಮ್ಗೆ ದೌರ್ಜನ್ಯ ದಬ್ಬಾಳಿಕೆ ಮಾಡಿದ್ರು, ನಾವಂತೂ ಈ ಒಳ ಮೀಸಲಾತಿನಲ್ಲಿ ಗುರಿ ಮುಟ್ಟ ತನಕ ನಿಲ್ದೇ ಇರೋಂತ ಇಲ್ಲೆಲ್ಲ ಇರೋಂತ ಮಾದಿಗ ಮಕ್ಕಳನ್ನಾಗುತ್ತೆ, ಯಾವುದೇ ಕಾರಣಕ್ಕೂ ಜಗ್ಗಲ್ಲ ಬಗ್ಗಲ್ಲ ಅಂತ ಹೇಳ್ತಾ ಮುಂದಿನ ರೂಪುರೇಷೆಗಳು ಹೇಳ್ತೀವಿ ನಾವು ಏನು ಅಂತ. ಇಲ್ಲಿವರೆಗೂ ನಮಗೆ ಯಾರೋ 4-5 ಜನನ ಎತ್ಕಟ್ಟಿ ಮತ್ಪಡಿ ಮಾಡಿ ನಮ್ಮ ಮೇಲೆ ಎತ್ಕಟ್ತೀರಾ? ನಮಗೇನೇ ಆದ್ರೂ ಬರ್ದಿಟ್ಕೊಳ್ಳಿ ಇವತ್ತು ಹೇಳ್ತಾ ಇದೀವಿ. ಅಕ್ಯೂಸ್ ನಂಬರ್ 1 ನಾನ್ ಕೂಡ ಕಂಪ್ಲೇಂಟ್ HC Mahadevappa. ಏನೇ ಆದ್ರೂ ನಾನ್ ಕೇರ್ ಮಾಡಲ್ಲ, ಅದ್ರ ನೀವೆಲ್ಲ ಜ್ಞಾಪಕ ಇಟ್ಕೊಳ್ಳಿ. ಅದಕ್ಕೆ ಅಕ್ಯೂಸ್ ನಂಬರ್ 1 ಬಂದು HC Mahadevappa ಅಂತ ಹೇಳ್ತಾ ಈ ಒಂದು ನಮ್ಮ ಹೋರಾಟ ತಾರ್ಕಿಕ ಹಂತ ಮುಟ್ಟೋ ತನಕ ನೀವೆಲ್ಲ ಜೊತೆಲಿ ಇರ್ತೀರಾ? ಅಲ್ಲ ಬರೀ ಬಸ್ ಕಳಿಸಿದ್ರೆ ಬರ್ತೀವಿ ಹಂಗೆ ಅಂತನಾ? ಇವತ್ತು ಹೇಳ್ತಾ ಇದೀನಿ ನಿಮ್ಗೆ, ನಾವು ಕಟ್ಟ ಕಡೆಯ ಘಟ್ಟದಲ್ಲಿ ಬಂದ್ ನಿಂತಿದೀವಿ. ಕಟ್ಟ ಕಡೆಯ ಒಂದ್ಸರಿ ಹೋರಾಟ ಮಾಡ್ಬೇಕಾದ್ರೆ ಏನಾಗುತ್ತೆ, ನಾವು ಗೆಲುವಿನ ಹತ್ರ ಎಷ್ಟು ಹೋಗಿದೀವಿ ಅಂತ ಗೊತ್ತಾಗಲ್ಲ. ನಾವು 99% ಹೋಗ್ಬಿಟ್ಟಿರ್ತೀವಿ, ಅದ್ ನಮ್ಗೆ 99 ಅಂತ ಗೊತ್ತಿರಲ್ಲ. ಆ 100 ಮುಟ್ಟ ತನಕ ನಾವು ಊಟ, ನಿದ್ರೆ, ಮತ್ತೊಂದು ಮಗದೊಂದು ಎಲ್ಲ ಬಿಟ್ಟು ಆ ಗುರಿನ ಮುಟ್ಟೋಣ. ಮುಟ್ಟೋಣವಾ? ಜೊತೆಲಿ ಇರ್ತೀರಾ? ಅಂತ ನೀವೇನ ಎದುರಿಸ್ಕೊಂಡು ನಿನ್ಗಿದೆ ಹೊಡೋಗ್ಬಿಡ್ತೀರಾ?
ಸ್ಟೇಷನ್ ಟು ಸ್ಟೇಷನ್ ಬಂದಿದ್ದಾರೆ ಎಲ್ರು.
ನಿಮ್ಮೆಲ್ಲರ ಜೊತೆ ಆಮೇಲೆ ತಿಳ್ಕೊಳ್ಳಿ, ಈ ಹೋರಾಟದಲ್ಲಿ, ಈ ಮಾದಿಗರ ಹೋರಾಟದಲ್ಲಿ, ಈ ಒಳ ಮೀಸಲಾತಿ ಹೋರಾಟದಲ್ಲಿ ಯಾರ್ಯಾರು ಕೇಸ್ ಹಾಕ್ಸ್ಕೊತೀರಾ, ಯಾರ್ಯಾರ ಮೇಲೆ ಹಿಂಗೆ ನೋಟಿಸ್ ತಗೋತೀರಾ, ಅದು ನಿಮ್ಮೆಲ್ಲರ ಜೀವನದಲ್ಲಿ ಒಂದು ಕಿರೀಟ ಹಾಕೊಂಡಂಗೆ. ಬರ್ದಿಟ್ಕೊಳ್ಳಿ ಇವತ್ತು ಒಂದು ಇದನ್ನ ಅದ್ ನಮ್ಗೆ ಸರ್ಟಿಫೈ ಕೊಟ್ಟು ನಮ್ಗೊಂದು ಕಿರೀಟ ಆಗ್ತಾ ಹಂಗೆ ಅಂತ ಹೇಳ್ತಾ ಬಂಧುಗಳೇ, ಮುಂದಿನ ರೂಪುರೇಷೆಗಳೆಲ್ಲ ನಿಮ್ಗೆ ಗೊತ್ತಿದೆ. ಇವತ್ತು ಪ್ರಸಾದ್ ಅವರೇ, ನಾವಲ್ಲಿ ನಿಂತಿರುವಾಗಲೂ ಸಹ ಎಷ್ಟು ಮಳೆ ಬೀಳ್ತಾ ಇದೆ ಎಲ್ಲ ಇದಾದ್ರೂ ಸರ್, ಎಲ್ಲ ಹುಣಸೂರು ಅವರೆಲ್ಲ ಹುಡುಗ ಎಲ್ಲ ಬಂದಿರೋರೆಲ್ಲರೂ ಭಾಸ್ಕರ್ ಪ್ರಸಾದ್ ಅವ್ರನ್ನ ನೋಡೇ ಹೋಗ್ಬೇಕು ಸರ್, ಹಂಗೆ ಹೋಗ್ಬಿಡಲ್ಲ ಅಂತ. ಅದು ಕಮಿಟ್ಮೆಂಟ್, ಅದು ಕಮಿಟ್ಮೆಂಟ್. ಅವಾಗಲೇ ಈ ಸಭೆ ಸಮಾರಂಭಗಳು ಮಾಡಿದ್ರೆ ಊಟ ತಿಂದ ತಕ್ಷಣ ಖಾಲಿ ಆಗುತ್ತೆ.
ಪೊಲೀಸರು
ಈ ಇಂಥ ಮಳೆ ಬೀಳ್ತಾ ಇದ್ರು ಸಹ ಇಷ್ಟು ದೂರದ ಊರಿನಿಂದ ಬಂದಿರಂತ
ಪೊಲೀಸರು ಸರ್, ಪೊಲೀಸರು ವಾಪಸ್ ಹೋಗೋದು ಜೀಪ್ ಇಂದ ಫಾಲೋ ಮಾಡೋ ಹೋಗಿ ನೀವು ಫಸ್ಟ್ ಹೋಗಿ ಅಂತ ಆದ್ರೂ ವಾಪಸ್ ಹೋದ್ರು.
ಇಷ್ಟು ಡಿಸ್ಟರ್ಬ್ ಆಗುತ್ತೆ ಬೇಡ. ಇಷ್ಟು ದೂರದಿಂದ ಬಂದು ಇಷ್ಟು ಮಳೆ ಬೀಳ್ತಾ ಇದ್ರು, ಇಷ್ಟು ಕಷ್ಟಗಳಿದ್ರು ಈ ಒಂದು ಛಲ ಇದೆಯಲ್ಲ, ನನಗೆ ಈಗ್ಲೇನೆ ಗೆಲುವು ಕಾಣಕ್ ಸ್ಟಾರ್ಟ್ ಆಗಿದೆ. ನಿಮ್ಮೆಲ್ಲ ನೋಡಿದ್ರೆ ಈಗ ನಿಮ್ಮ ಮುಖದಲ್ಲಿ, ನಿಮ್ಮ ಛಲದಲ್ಲಿ ಒಳ ಮೀಸಲಾತಿ ಈ ಸರಿ ಮಾಡ್ತಾ ಹೋರಾಟ ಗುರಿ ಮುಟ್ಟೆ ಮುಟ್ಟಿವೆ. ಅದು ನಿಮ್ಮೆಲ್ಲರ ಶಕ್ತಿಯಿಂದ, ಬಟ್ ನಿಮ್ಮೆಲ್ಲರ ಶಕ್ತಿಗಿಂತ ಹೆಚ್ಚು ಹಿಂದೆ ನಿಂತಿದ್ದಾರೆ ನೋಡಿ ಅಲ್ಲ ಭೀಮಸೇನೆಗಳು. ನಮಗನ್ಸುತ್ತೆ, ನಾವು ಅದೇ ಅನ್ಕೊಂಡು ನಾವು ಚಿತ್ರದುರ್ಗಕ್ಕೆ ರಾಯಚೂರು ಕರೆದಾಗ ಏನಪ್ಪ ಪ್ರಸಾದ ರಾಯಚೂರು ಕರೆದ ಈ ಕೋಟೆ ಕಂಡು ಹೆಂಗಪ್ಪ ನಡೆಯೋದು ನಾವು ಅಲ್ಲಿ ಅಂತ ಯೋಚನೆ ಮಾಡ್ತಿದ್ವಿ. ಇವ್ರು ದೊಡ್ಡ ಮೆರವಣಿಗೆ ಮಾಡಿಸಿದ್ರು ನಮ್ಮನ್ನ. ನಾನು ಏನ್ ಕತೆ ಹೇಳ್ತೀನಿ ಅಂದ್ರೆ, ನಾವು ಕೋಟೆ ಕಂಡು ಹೆಂಗ್ ನಡೆಯವ ಅಂತ ಯೋಚನೆ ಮಾಡ್ತೀವಿ. ಎಷ್ಟು ದೂರ ನಡ್ಕೊಂಡು ಬಂದ್ರು, ಯಾವ ಬಿಸಿಲು, ಉರಿ ಬಿಸಿಲಿನಲ್ಲಿ ಮಳೆ ಚಳಿ ಇನ್ನೊಂದು ಮತ್ತೊಂದು ಇಲ್ಲ. ಬಹುಶಃ ಈ ಒಳ ಮೀಸಲಾತಿ ಹೋರಾಟ ಯಶಸ್ಸಾದ ತಕ್ಷಣ ಇವರ ಪಾದಗಳಿಗೆಲ್ಲ ಪಾದ ಪೂಜೆ ಮಾಡ್ತಾರೆ ನೋಡಿ. ಹಾಗೆ ನಾವು ಕೂಡ ಒಂದು ಆಯೋಜನೆ ಮಾಡ್ಬೇಕು ಇವರಿಗೆ ಅಂತ ಹೇಳ್ತಾ ಬಂಧುಗಳೇ, ಬಹಳ ಸಂತೋಷ ನನಗೂ ನಿಮ್ಮ ಮುಖಗಳನ್ನ ನೋಡ್ತಾ, ನಿಮ್ಮ ಉತ್ಸಾಹಗಳನ್ನ ನೋಡ್ತಾ ನಮಗನ್ಸುತ್ತೆ ನಾವೇನೇ ಹೆಜ್ಜೆ ಇದ್ರುವೆ ನಮ್ಗಿಂತ ಗುಂಡೆದಗಳು ಈಗ ಕಾಣ್ತಾವೆ ಅಂತ. ಇಲ್ಲೆಲ್ಲ ಕಾಣ್ತಾವೆ ನಮ್ಗಿಂತ ಗುಂಡೆದಗಳು. ಹಾಗಾಗಿ ನಿಮ್ಮೆಲ್ಲರಿಗೂ ಅಭಿನಂದನೆ ಸಲ್ಲಿಸಿ, ನನ್ನ ಏನಪ್ಪಾ ಅಂತ ಅಂದ್ರೆ ನಮ್ಗೆ ಗೊತ್ತಿರಲಿ, ಇವತ್ತು ಸಹ ಬೆಳಿಗ್ಗೆ, ನಿನ್ನೆ ಮೊನ್ನೆ ನಾನು ಭಾಸ್ಕರ್ ಪ್ರಸಾದ್ ಕೆಲವು ವಿಚಾರಗಳ ಚರ್ಚೆ ಮಾಡುವಾಗ ಆತಂಕಗಳು, ಆ ಏರು ಪೇರುಗಳು ನಮ್ಗೆ ಗೊತ್ತು. ಆದ್ರೆ ಇವತ್ತು ಮೈಸೂರು ನಗರದಲ್ಲೇ ಒಂದು ಇತಿಹಾಸ ಸೃಷ್ಟಿ ಮಾಡಿದ್ದೀರಾ. ಏನ್ ಗೊತ್ತಾ, ಜಾಮರ್ ಹಾಕೊಂಡು ಹೋಗ್ತಾರೆ ಹಿಂದೆ ಫೋನ್ ಜಾಮರ್ಸ್ಗಳು. ಅದಾಕದ್ ಯಾರಿಗೆ ಗೊತ್ತಾ? ಬರೀ ಸಿಎಂಗೆ, ಪಿಎಂಗೆ, ಗವರ್ನರ್ಗೆ. ಇವತ್ತು ಆ ಸಾಲ್ ಹೋಗ್ಬಿಟ್ಟಿದ್ದಾರೆ ನೀವು ಮಾತಿಗೆಲ್ಲ. ಹೋರಾಟದ ಪ್ರಭಾವ ಅಂತ ಹೇಳ್ತಾ ಮತ್ತೊಂದ್ಸರಿ ನಿಮ್ಗೆಲ್ಲ ವಂದಿಸಿ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಮಾದಿಗ, ಜೈ ಮಾದಿಗ, ಜೈ ಬಿ, ಜೈ ಜೈ ಬಿ. ನಮಸ್ಕಾರ.